AKSSA ಸಂಘಟನೆಯಿಂದ UGC qualified ಆಗಿರೋರ್ನ ಗೆಸ್ಟ್ ಲೆಕ್ಚರರ್ ಆಗಿ ತಗೊಬೇಕಂತ ಹೇಳ್ಬಿಟ್ಟು ಸತತವಾಗಿ ಪ್ರತಿಭಟನೆ ಮಾಡಿದ್ವಿ. ಎಲ್ಲ ಡಿಪಾರ್ಟ್ಮೆಂಟ್ಗೆ ಹೋಗಿ ಮನವಿ ಮಾಡಿದ್ವಿ, ಇನ್ಕ್ಲೂಡಿಂಗ್ ಮಿನಿಸ್ಟರ್ಸ್ ಇರ್ಬೋದು, ಎಲ್ಲರಿಗೂ ಮನವಿ ಮಾಡ್ಕೊಂಡಿದ್ವಿ. ಈ ಒಂದು ಹೋರಾಟ ಮತ್ತೆ ಕೋರ್ಟ್ ಕೂಡ ನಾವು ಕೇಸ್ ಹಾಕಿದ್ವಿ. ಡಿವಿಷನ್ ಬೆಂಚ್ ಅಂದ್ರೆ ಸಿಂಗಲ್ ಬೆಂಚಲ್ಲಿ UGC ಪರವಾಗಿ ಬಂದಿರೋದನ್ನ ಗೌರ್ಮೆಂಟು ಅಪೀಲ್ ಹೋಗಿತ್ತು, ಅಂದ್ರೆ ಸೆಕೆಂಡ್ ಡಿವಿಷನ್ ಬೆಂಚಿಗೆ. ಇವತ್ತು ಕೋರ್ಟ್ ಏರಿಂಗ್ ಇತ್ತು. ಆದರೆ ಏನಪ್ಪಾ ಅಂದ್ರೆ 200% ಮಾನ್ಯ ಉಚ್ಚ ನ್ಯಾಯಾಲಯದಿಂದ UGC ಪರವಾಗಿ ನ್ಯಾಯ ಸಿಗುತ್ತೆ ಅನ್ನೋ ಒಂದು ಭರವಸೆ ಇದೆ. ಏನಪ್ಪಾ ಅಂದ್ರೆ ಈ ಒಂದು ಹೋರಾಟ ಇರ್ಬೋದು, ಏನು ಈ ಒಂದು ಗೆಸ್ಟ್ ಲೆಕ್ಚರರ್ಗೆ 20,000 ಜನ ಕ್ವಾಲಿಫೈಡ್ ಇದ್ದಾರೆ. ಅಂದ್ರೆ KSET, CET ಮತ್ತೆ PhD holders 20,000 ಜನ ಇದ್ದಾರೆ. 41 ಸಬ್ಜೆಕ್ಟ್ ಅಲ್ಲಿ ಒಂದೇ ಒಂದು ಸಬ್ಜೆಕ್ಟ್ಗೆ ಕಂಪ್ಯೂಟರ್ ಸೈನ್ಸ್ಗೆ ಅಷ್ಟೇ ಕೊರತೆ ಇದೆ. ಅಂದ್ರೆ ನಾನು UGC qualified ಇಲ್ಲದೆ ಇರೋರನ್ನ ಅವ್ರ ಒಂದು ಸಬ್ಜೆಕ್ಟ್ಗೆ ತಗೊಂಡು ಮಿಕ್ದವ್ರಿಗೆ ಎಲ್ಲರಿಗೂ UGC qualified ಆಗಿರೋರ್ಗೆ ನ್ಯಾಯ ಸಿಗುತ್ತೆ ಅನ್ನೋ ಒಂದು ಭರವಸೆ ಇದೆ. ಇನ್ನೊಂದೇನಪ್ಪ ಅಂತಂದ್ರೆ ಈ ಒಂದು ಹೋರಾಟಕ್ಕೆ ಪ್ರತಿ ಕ್ಷಣ ನಮ್ಮ ಜೊತೆಗಿದ್ದು ಹೋರಾಟ ಮಾಡಿದ್ದಾರೆ. ಏನೋ ಶಿವು ಇರ್ಬೋದು, ದರ್ಶನ್, ಪ್ರವೀಣ್, ಹಲ್ವಾರು ವಿದ್ಯಾರ್ಥಿಗಳು ಇರ್ಬೋದು, ಅದಾದ್ಮೇಲೆ ಎಷ್ಟೊಂದು ಜನ ಹೆಣ್ಮಕ್ಳು ಎಲ್ಲರೂ ನಮ್ಮ ಹೋರಾಟಕ್ಕೆ ಸ್ಪಂದಿಸಿ ಡಿಪಾರ್ಟ್ಮೆಂಟ್ ಇರ್ಬೋದು, ಮಿನಿಸ್ಟರ್ ಇರ್ಬೋದು, ಎಲ್ಲದಕ್ಕೂ ಬಂದು ಮತ್ತೆ ಎಲ್ಲ ಆಸ್ಪಿರೆಂಟ್ಸು UGC ಅಂದರೆ ಗೆಸ್ಟ್ ಲೆಕ್ಚರ್ ಆಸ್ಪಿರೆಂಟ್ಸ್ ಎಲ್ಲರೂ ಈ ಒಂದು ಹೋರಾಟಕ್ಕೆ ಸಪೋರ್ಟ್ ಮಾಡಿದ್ರ. ಎಲ್ಲರಿಗೂ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಹಂಗೆ ಕಮಿಷನರ್ ಮಂಜುಶ್ರೀ ಮೇಡಮ್ ಅವ್ರಿಗೂ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಏನು ಆಸ್ಪಿರೆಂಟ್ಸ್ ಇದ್ದಾರೆ ಗೆಸ್ಟ್ ಲೆಕ್ಚರ್ ಅವ್ರ ಪರವಾಗಿ ಅವರಿಗೆ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದಂತಹ MC Sudhakar ಸರ್ಗೆ ನಾನು ಮನವಿ ಮಾಡ್ಕೊಳೋದೇನಪ್ಪ ಅಂತಂದ್ರೆ, ನೀವು UGC qualified ಆಗಿರೋರ್ನ ಈ ಕೂಡಲೇ ಮಾನ್ಯ ಉಚ್ಚ ನ್ಯಾಯಾಲಯ ಏನ್ ಹೇಳಿದೆ, ಕ್ವಾಲಿಫೈಡ್ ಇರೋರು KSET ಇರ್ಬೋದು, CET ಮತ್ತು PhD ಹೋಲ್ಡರ್ಸ್ನ ಈ ಕೂಡಲೇ ಕೌನ್ಸಿಲಿಂಗ್ ಮಾಡಿ ಅವ್ರನ್ನ ಗೆಸ್ಟ್ ಲೆಕ್ಚರ್ ಆಗಿ ತಗೊಬೇಕಂತ ಹೇಳ್ಬಿಟ್ಟು ನಾನು ಮನವಿ ಮಾಡ್ಕೊತೀನಿ. ಇಲ್ಲ ಅಂತಂದ್ರೆ ಒಂದು ವಾರದಲ್ಲಿ, ನೆಕ್ಸ್ಟ್ ಒಂದು ವಾರದಲ್ಲಿ ನೀವೇನಾದರೂ ಈ ಪ್ರೋಸೆಸ್ ಸ್ಟಾರ್ಟ್ ಮಾಡಿಲ್ಲ ಅಂತಂದ್ರೆ ಇನ್ನೇನು ವಿತಿನ್ 2-3 ಡೇಸಲ್ಲಿ ಆರ್ಡರ್ ಬರುತ್ತೆ ಕೋರ್ಟಿಂದ. ವಿತಿನ್ ಎ ವೀಕಲ್ಲಿ ನೀವು ಕೌನ್ಸಿಲಿಂಗ್ ಮಾಡಿ ಅವರಿಗೆ ಆರ್ಡರ್ ಕಾಪಿ ಕೊಟ್ಟು ಅವ್ರಿಗೆ ಮತ್ತೆ ವಾಪಸ್ಸು ಜಾಬ್ ತಗೊಳ್ಳೋ ಥರ. ಯಾಕೆಂದ್ರೆ ಎಷ್ಟೋ ಸ್ಕೂಲಲ್ಲಿ ಇವತ್ತು ಗೆಸ್ಟ್ ಫ್ಯಾಕಲ್ಟೀಸ್ ಇಲ್ಲದೆ ಇರೋದ್ರಿಂದ ತೊಂದರೆ ಅನುಭವಿಸ್ತಾ ಇರೋದು ಮಕ್ಕಳು, ವಿದ್ಯಾರ್ಥಿಗಳು. ಅವರಿಗೆ ನ್ಯಾಯ ಕೊಡ್ಬೇಕಂತಂದ್ರೆ ಈ ಕೂಡಲೇ ಒಂದು ವಾರದಲ್ಲಿ UGC qualified ಆಗಿರೋದನ್ನ PhD holders ಮತ್ತೆ CET KSET ಯಾರು ಪಾಸ್ ಆಗಿರೋರು ಅಂಥವ್ರಿಗೆ ನೀವು ಕೌನ್ಸಿಲಿಂಗ್ ಮಾಡಿ ಅವರಿಗೆ ಗೆಸ್ಟ್ ಫ್ಯಾಕಲ್ಟಿ ಆಗಿ ತಗೊಬೇಕು. ಕೂಡಲೇ ನೇಮಕಾತಿ ಪ್ರಾರಂಭಿಸಿ. ಮತ್ತು ಅದಾದಮೇಲೆ ಅಸಿಸ್ಟೆಂಟ್ ಪ್ರೊಫೆಸರ್ ಎಷ್ಟು ಪೋಸ್ಟ್ ವೇಕೆಂಟ್ ಇದೆ ಅಷ್ಟೂ ನೀವು ಪರ್ಮನೆಂಟ್ ಫ್ಯಾಕಲ್ಟೀಸ್ನ ನೀವು ತಗೊಬೇಕಾಗಿದೆ. ಯಾಕೆ ಅಂತಂದರೆ ನೀವು ಎಷ್ಟು ಶಾರ್ಟೇಜ್ ಇದೆ ಅಂತಂದರೆ ಇವತ್ತು ಮಕ್ಕಳಿಗೆ ಎಜುಕೇಷನ್ ಕೊರತೆ ಯಾಕೆ ಆಗ್ತಿದೆ ಅಂತಂದರೆ because of faculties ಇಲ್ಲ. ಪರ್ಮನೆಂಟ್ ಫ್ಯಾಕಲ್ಟೀಸು ತಗೊಳ್ಳಿ. ಇವಾಗ ಏನು ಗೆಸ್ಟ್ ಫ್ಯಾಕಲ್ಟೀಸ್ ನೀವು 10,000 ಜನ ತೊಗೊತಾ ಇದ್ದೀರಾ, ಈ ಕೂಡಲೇ ನೇಮಕಾತಿ ಪ್ರಾರಂಭಿಸಬೇಕಾಗುತ್ತೆ. ಯಾಕೆಂದ್ರೆ ಇಲ್ಲ ಅಂತಂದ್ರೆ ಪ್ರತಿ ಶಾಲಾವಾರು ನಾವೇ UGC qualified ಆಗಿರೋರ್ನ ನೀವು ಗೆಸ್ಟ್ ಲೆಕ್ಚರ್ ಆಗಿ ತಗೊಬೇಕಂತ ಹೇಳ್ಬಿಟ್ಟು ಪ್ರತಿಯೊಂದು ಡಿಸ್ಟಿಕ್ ವೈಸು ನಾವು ಪ್ರತಿಭಟನೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತೀವಿ. ಅದೆಲ್ಲ ಅವಶ್ಯಕತೆ ಇಲ್ಲ ಅಂತ ಅನ್ಕೊಂತೀನಿ. ಅದೆಲ್ಲ ಮಾಡೋದಕ್ಕೆ ಮುಂಚೆನೆ ಎಚ್ಚೆತ್ಕೊಂಡು ಈ ಕೂಡಲೇ ನಿಮ್ಮ ಘನತೆ ಗೌರವನ ಉಳಿಸ್ಕೊಳ್ಳಿ ಅಂತ ನಾನು ಮನವಿ ಮಾಡ್ಕೊತೀನಿ. ಈ ಹೋರಾಟಕ್ಕೆ ಸ್ಪಂದಿಸಿದಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೆ ಅದರಲ್ಲಿ ಅಡ್ವೊಕೇಟ್ ಶರ್ವಾಣಿ ಟಿ ಗೌಡ ಮೇಡಮ್ ಅವ್ರಿಗೂ ಅಷ್ಟೇ, ಎಲ್ಲ UGC qualified ಆಗಿರೋಂಥ ವಿದ್ಯಾರ್ಥಿಗಳ ಪರವಾಗಿ ಅವ್ರಿಗೂ ಒಂದು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಕೋರ್ಟ್ ವಿಚಾರದಲ್ಲಿ ಅವರು ತುಂಬಾ ಡೇ ಅಂಡ್ ನೈಟು ತುಂಬಾ ಕಷ್ಟಪಟ್ಟು ಕೇಸ್ ಹಾಕಿ ಅವರು ಕೂಡ ಇದು ವಿದ್ಯಾರ್ಥಿಗಳು ಅಂದ್ರೆ UGC qualified ಆಗಿರೋರು, PhD, CET ಮತ್ತೆ NET ಅಂದ್ರೆ KSET qualified ಆಗಿರೋ ಪರವಾಗಿ ಕೋರ್ಟಲ್ಲೂ ಅಷ್ಟೇ ಅವರು ತುಂಬಾ ನಿಮ್ಮ ಪರವಾಗಿ ಕಷ್ಟಪಟ್ಟು ಇದು ಮಾಡ್ತಿದ್ದಾರೆ. ಅವ್ರಿಗೂ ಒಂದು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. Thank you, ನಮಸ್ಕಾರ.